ಮಡಿಕೇರಿಯ ಯೋಗ ಬಂಧುಗಳು ಹಾಗೂ ಆರೋಹಣ ಚಾರಣ ತಂಡದ ವತಿಯಿಂದ ಪ್ರಾಣಾಯಾಮ, ಧ್ಯಾನ, ಭಜನೆಯೊಂದಿಗೆ ಗುರುಪೂರ್ಣಿಮೆಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ದಿನಾಂಕ ಇಪ್ಪತ್ತೊಂದರ ಭಾನುವಾರದಂದು ಆಷಾಢ ಹುಣ್ಣಿಮೆಯ ಅಂಗವಾಗಿ ಮಡಿಕೇರಿಯ ಭಾರತೀಯ ವಿದ್ಯಾಭವನದಲ್ಲಿ ಸರಳವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಯೋಗ ಗುರು ಮಹೇಶ್ ಕುಮಾರ್ ಮಾತನಾಡಿ ದಿನದ ವಿಶೇಷತೆಯನ್ನು ತಿಳಿಸಿಕೊಟ್ರು. ಬಳಿಕ ಯೋಗಪಟುಗಳು ಹಾಗೂ ಆರೋಹಣ ಚಾರಣ ತಂಡದ ವತಿಯಿಂದ ಮಹೇಶ್ ಕುಮಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಡಿಕೇರಿಯ ಯೋಗ ಬಂಧುಗಳು ಹಾಗೂ ಆರೋಹಣ ಚಾರಣ ತಂಡದ ಸದಸ್ಯರು ಪಾಲ್ಗೊಂಡಿದ್ದರು.
ಶಂಖ ಚಕ್ರ ಗದಾಧರ ರಾಧೆ ಗೋಪಾಲ ಭಜೋ ರಾಧೆ ಗೋವಿಂದ ಭಜೋ ರಾಧೆ ಗೋವಿಂದ.
ಮಕ್ಕಳಿಗೆ, ಹಿರಿಯರಿಗೆ, ಎಲ್ಲರಿಗೂ ನಮ್ಮೆಲ್ಲ ಯೋಗ ಬಂಧುಗಳ ಪರವಾಗಿ, ಭಜನೆ ಹಾಗೆ ಆರೋಹಣ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಬಹಳ ಸರಳವಾಗಿ ಒಂದು ಕಾರ್ಯಕ್ರಮದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇದಕ್ಕಾಗಿ ಏನು ಸಹಸ್ರಾರು ರೂಪಾಯಿ ಖರ್ಚೇನು ಮಾಡಿಲ್ಲ. ಆ, ಅದರಲ್ಲಿ ನಮ್ಮ ಕೆಲವು ಭಗಿನಿಯರು, ಆ, ಉಳಿದವರು ಮಧ್ಯಾಹ್ನವೇ ಇಲ್ಲಿ ಬಂದು ಇದರ ಅಲಂಕಾರದಲ್ಲಿ ತೊಡಗಿಕೊಂಡಿದ್ದರು. ಅವರೆಲ್ಲರಿಗೂ ವಿಶೇಷವಾದ ಧನ್ಯವಾದಗಳು. ಈ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿದ್ರು. ಅದಕ್ಕಾಗಿ ಸಾಕಷ್ಟು ಮಂದಿ ನಮ್ಮ ಅಪೇಕ್ಷೆಯಂತೆ ಬಿಳಿ ಉಡುಪನ್ನ ಕೂಡ ಧರಿಸಿ ಬಂದಿದ್ದೇವೆ. ಹಾಗೆ ನಮ್ಮಲ್ಲಿ ನಮ್ಮ ಈ ಭಗವಂತನ ಗುರುಸ್ಮರಣೆಯ ಭಜನೆಯಲ್ಲಿ ನಾವು ತಲ್ಲೀನರಾಗಿದ್ದೇವೆ, ಅದರಲ್ಲಿ ನಾವು ತೊಡಗಿಕೊಂಡಿದ್ದೇವೆ. ಹಾಗಾಗಿ ಒಂದು ಸುಂದರವಾದ ಸಂಜೆ ಇವತ್ತು ನಾವು ಕಳೆದಿದ್ದೇವೆ. ಆ ಗುರುವಿಗೆ ನಾವು ನಮನಗಳನ್ನು ಸಲ್ಲಿಸಿದ್ದೇವೆ ಅಂತ ಅಂದ್ಕೊಳ್ತೇವೆ.
ಅಂತ ಕೇಳ್ಕೊಂಡು ಈ ಒಂದು ಕಾರ್ಯಕ್ರಮ ಅವರಿಂದ ನಮ್ಮೆಲ್ಲರಿಗೂ ಸಾಕಾಗಲಿ ಅಂತ ನಾವು, ಹಾಗೆಯೇ ಅವರಿಗೆ ಆ ಭಗವಂತ ಇನ್ನೂ ಆರೋಗ್ಯ ನೂರು ವರ್ಷ ಅವರ ಒಂದು ಎಲ್ಲರ ಕೋರಿಕೆ ಮೇರೆಗೆ ಆಗೋದಿಲ್ಲ. ಆ ನಡೆಸಲು ಕೂಡ ಒಂದು ಕೊಡ್ತಾರೆ. ಧನ್ಯವಾದಗಳು.